ಓಂ ಪಂಚಾಕ್ಷರೇಶ್ವರಾಯ ನಮಃ. ಓಂ ಹಾನಗಲ್ಲ ಕುಮಾರೇಶ್ವರಾಯ ನಮಃ.
ಒಪ್ಪದಿದ್ದರೆ ಕತ್ತಿಗೆ ಲದ್ದೆ ಪೆಟ್ಟನಂತೆ ಚಾಟಿ ಏಟಿನಿಂದ ಮಾತನಾಡಿಸಬೇಕಾಗುತ್ತದೆ ಮಗನ, ಎಚ್ಚರ.
ಬೀಸುವ ಚಾಟಿ ಏಟು ಒಂದೇ ಏಕೆ ಗೌಡ? ಲಾಠಿ ಪ್ರಹಾರ ಮಾಡಿದರೆ ಈ ಶಿವ ಸತ್ಯಕ್ಕೆ ಸಾಧ್ಯನೇ ವಿನಃ ಅನ್ಯಾಯದ ಹೊಡೆತಕ್ಕೆಂದು ನಡಗಲಾರ.
ಲೇ ಸತ್ಯ ಹರಿಶ್ಚಂದ್ರನ ಮೊಮ್ಮಗನೇ, ಸತ್ಯ ಹರಿಶ್ಚಂದ್ರನ ಕಾಲದಲ್ಲಿ ಸತ್ತು ಹೋಗಿದೆ ಮಗನ ನಿನ್ನ ಸತ್ಯ, ಸತ್ತು ಹೋಗಿದೆ ನಿನ್ನ ಧರ್ಮ. ಈಗ ಅನ್ಯಾಯವಾಗಿ ನಿಮ್ಮಂತ ಸೊಕ್ಕಿನ ಕುನ್ನಿಗಳ ರಕ್ತ ಹೀರುವ ಕಾಲ ಮಾತ್ರ ಬಂದಿದೆ. ಶಿವ್ಯಾ, ನಿನಗೆ ಕೊನೆಯದಾಗಿ ಹೇಳುವೆ, ಸುಮ್ಮನೆ ಸಹಿ ಹಾಕೆಂದು.
ಅದೆಂದಿಗೂ ಸಾಧ್ಯವಿಲ್ಲ.
ಸಾಧ್ಯವಿರದಿದ್ದರೆ ಸಹಿಸಿಕೋ ಮಗನ ಈ ಗೌಡನ ಹೊಡೆತವನ್ನು.
ನೀ ಬೀಸುವ ಚಾಟಿ ಏಟು ಒಂದೇ ಏಕೆ ಗೌಡ? ಲಾಠಿ ಶಿವ ಸತ್ಯಕ್ಕೆ ಸಾಯ್ತೇನೆ ವಿನಃ ನಿನ್ನ ಅನ್ಯಾಯದ ಹೊಡೆತಕ್ಕೆ ಎಂದಿಗೂ ನಾ ಸಾಯಲಾರ.
ನಿಮ್ಮಂತ ನೂರಾರು ಬಡ ಬಿಕಾರಿಗಳಿಗೆ ಅನ್ನ ಹಾಕಿ ಪುಣ್ಯದಾತ ನೆನೆಸಿಕೊಂಡಿರುವ ಈ ರುದ್ರೇಗೌಡನಿಗೆ ಹಾಲಕ್ಕೆ ಹುಟ್ಟಿದವನದು ಮಗಳವೇ ಮಗನ. ನಿನ್ನನ್ನು ಜೀವಂತವಾಗಿ ಸುಟ್ಟರು ನನ್ನ ಹೊಟ್ಟೆಯಲ್ಲಿ ಹೊತ್ತಿದ ಪ್ರಳಯಾಗ್ನಿ ಶಾಂತವಾಗಲಾರದು. ತಾಳ ಮಗನೇ.
ಲೇ ಗೌಡ, ನಿರಪರಾಧಿ ಒಬ್ಬನು ಈ ರೀತಿ ಕಟ್ಟಿ ಹೊಡೆಯುವ ಕೆಲಸ ಸೀರಿ ಉಟ್ಟ ಹೆಂಗಸು ಕೂಡ ಮಾಡ್ತಾಳೋ ಇಲ್ಲೋ? ಏ, ನಿನ್ನಲ್ಲಿ ಗಂಡಸ್ತನವಿದ್ದರೆ ಹೆಚ್ಚು ನನ್ನ, ಆಮೇಲೆ ತೋರಿಸೋ ನಿನ್ನ ಸೂರತನ. ಈ ರೀತಿ ಹೇಡಿಯಂತೆ ನೀನು ಕಟ್ಟಿ ಹೊಡೆದರೆ ನೀನೊಬ್ಬ ಹೇಡಿ ಗಂಡಸೆಂದು ನಾನು ಕರೆಯುತ್ತೇನೆ.
ಲೇ ಶಿವ, ಸುತ್ತು 20 ಹಳ್ಳಿಗಳ ರೈತರ ಅಧ್ಯಕ್ಷರಾದ ನನಗೆ ಹೇಡಿಗಂಡ ಚಂದ ಬೊಗಳುವ ಯಾವ ಮಗನ? ನನ್ನ ಮಾತಿಗೆ ಎದುರಾಗಿ ನಿಂತರೆ ಇಲ್ಲೇ ನಿನ್ನನ್ನು ಗುಂಡಿಟ್ಟು ಕೊಲ್ಲಬೇಕಾದಿತ್ತು ಮಗನ, ಯಾಚಾರ.
ಅದಕ್ಕಿಂತ ಪೂರ್ವದಲ್ಲಿ ನಿನ್ನ ಅಂತಿಮ ಯಾತ್ರೆ ಕೂಡ ಹೊರಡುವುದೆಂಬುದನ್ನು ನೀನು ನಿನ್ನ ಪದರಿನಲ್ಲಿ ಗಂಟು ಹಾಕಿಕೋ.
ಲೇ, ನನ್ನನ್ನು ಎದುರು ಹಾಕಿಕೊಳ್ಳುವ ಧೈರ್ಯ ಇಡೀ ನಮ್ಮ ನಾಡಿನಲ್ಲಿಗೂ ಯಾವ ಗಂಡಸಿಗೂ ಗಂಡಸ್ತನದ ನರವಿಲ್ಲವೆಂದು ನಿನ್ನ ಪಾದರಿನಲ್ಲಿ ಗಂಟು ಕಟ್ಟಿಕೋ ಮಗನ. ಈ ಕೆರಳಿದ ಹುಲಿಗೆ ಎದುರಾಗಿ ನಿಲ್ಲಬೇಡ. ಲೇ, ಈ ಹುಲಿಗೆ ಬಲೆ ಹಾಕುವೆನೆಂದು ಪಣ ತೊಟ್ಟು ನಿಂತರೆ ಹಿಂದೆ ಆಂಗ್ಲರ ಕೈಯಲ್ಲಿ ಸಿಕ್ಕ ಸಂಗೊಳ್ಳಿ ರಾಯಣ್ಣ, ಸಿಂಧೂರ ಲಕ್ಷ್ಮಣ, ಮಹಾತ್ಮ ಗಾಂಧೀಜಿ ಅಂತಾಗುತ್ತದೆ ಮಗನ ನಿನ್ನ ತೇತೆ.
ಅವರಂತೆ ಸತ್ತು ಹೋಗುವುದೇ ನಮ್ಮ ನಾಡಿನ ವೀರರ ಕೆಲಸ. ಹೇಡಿಯಂತೆ ಮೋಸ ಮಾಡಿ ಕೊಲ್ಲುವುದು ನಮ್ಮಂತ ಷಂಡರ ಕೆಲಸ. ಅಂದು ಆಂಗ್ಲರ ಜೊತೆ ನಾಡಿಗಾಗಿ ಹೋರಾಡಿ ಪ್ರಾಣಾರ್ಪಣೆ ಮಾಡಿದ್ದಲ್ಲದೆ ಇಂದಿಗೂ ಅವರ ಹೆಸರು ಭಾರತದ ಭೂಪುಟದಲ್ಲಿ ಅಚ್ಚಳಿಯದೆ ಉಳಿದಿದೆ. ಏ ಗೌಡ, ಹಾಗೆ ನಿನ್ನನ್ನು ಕೈ ಬಿಟ್ಟು ಹೋಗಲಿ.